ಅಯ್ಯ, ಬರ್ತೈತಿ ಹತ್ತು. ತೆಗಿ, ತೆಗಿ, ತೆಗಿ. ಕದ ತೆಗಿ.
ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಹೊಸ ಇಲ್ಲ.
ನಮ್ಮಿಂದಾನು ನಮಸ್ಕಾರ ರೀ. ಏ, ನೀನು ನಮಸ್ಕಾರ ಮಾಡು. ನಮಸ್ಕಾರ ರೀ.
ನೀನು ಹೋಗಪ್ಪ, ನೀನು ಹೋಗು.
ನೀನು ಮಾಡು, ನೀನು ಮಾಡು.
ನಮ್ದು MK Savita channel ಗೆ ಎಲ್ಲರಿಗೂ ಸ್ವಾಗತ ರೀ. ಇದು ನಮ್ಮ ಮೊದಲನೇ ವಿಡಿಯೋ.
ಏ, ಏ.
ನಮ್ಮ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡ್ರಿ ಎಲ್ಲಾರು. ನಮ್ಮ ಮೊದಲನೇ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹೇಳಕತ್ತೀವಿ ನಾವಂತ್ರಿ ಸದ್ಯಕ್ಕ.
ನಮಸ್ಕಾರ ರೀ ಮಾಡಪ್ಪಾಜಿ, ನೀ ಮಾಡಪ್ಪಾಜಿ. ನಮ್ಮ ಶ್ರೀನ ಶಾಡ್ಯವನಿ ಶಾಣೆ ಇಲ್ಲಿ ಏನು ಕೊಂಬ್ರೆ. ನಮಸ್ಕಾರ ಮಾಡಪ್ಪಾಜಿ.
ಈ ಕಡೆ ಮಾಡು ನಮಸ್ಕಾರ ಅಂತೇಳಿ.
ಇವ್ರಿಗೆ ಮಾಡಿ, ಇಲ್ಲಿಂದ ಅಲ್ಲ ಮುಂದ.
ಕುಂದ್ರಪ್ಪ, ನೀನು ಕುಂದ್ರ.
ಸೀದಾ ಕುಂದ್ರ. ನಮಸ್ಕಾರ ರೀ ಎಲ್ಲಾರು, ಇಳುವೆ ನೋಡ್ರಿ. ನಮಸ್ಕಾರ ರೀ ನಮ್ಮ ಸವಿತಾನ್ ಹೊಸ channel ಗೆ. ಅವ ಏನು ಮಾಡಾಗಲ್ಲ, ಕೈ ಬಿಡು ಅಂತೀನಿ.
<laughs> ಇಲ್ಲಿ ನಮ್ಮ ಹುಡುಗರು ನೋಡ್ರಿ ಫ್ರೆಂಡ್ಸ, ನಮ್ಮ ಕಾರ್ಯಕ್ರಮ ಐತಿ, ಬಂದೀವಿ. ಇಲ್ಲಿ ಯಾವ ಪರಿ ಮಾಡಕತ್ತಾರ, ಏನ್ ಸುದ್ದಿ, ಅದ್ರಾಗ ಲಾಗ್ ಶುರು ಮಾಡೀವಿ. ಫಸ್ಟನೇ ಲಾಗ ಚಿಳ್ಳಿ ಪಿಳ್ಳಿ ಮಕ್ಕಳ ಜೊತೆಗೆ ಮಾಡಿ ನೋಡ್ರಿ. ಮಕ್ಕಳದ್ರ ದೇವ್ರ ಸಮಾನ. ಅವ್ರ ಜೊತೆಗೇನೆ ನಮ್ಮ ವಿಡಿಯೋನ ಶುರು ಮಾಡಾಕತ್ತೀವಿ. ಮೊದಲನೇ ವಿಡಿಯೋ ನಮ್ಮ ತಾಯಿಯವರಿಂದನೇ ಶುರು ಮಾಡೀನಿ. ಎಲ್ಲರೂ ಇದಕ್ಕೂ ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ, ಇಡುವೆ ನೋಡ್ರಿ. ಕರ್ನಾಟಕ, ಮಹಾರಾಷ್ಟ್ರ, ಸವಿತಾ.
MK Savita.
MK Savita ಅಂತೈತಿ ಆ ಚಾನಲ್ಲು. ಎಲ್ಲರೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾಕಂದ್ರ ಬಡವ್ರ ಮಕ್ಕಳ ಬೆಳೆಸೋದು ಉಳ್ಸೋದು.
MK.
ಬಡವ್ರ ಮಕ್ಕಳ ಬೆಳೆಸೋದು ಉಳ್ಸೋದು ಎಲ್ಲ ನಿಮ್ಮ ಕೈಯಾಗ ಇರ್ತೈತಿ. ಕೈ ಬಿಡಕ್ಕು, ನಿಮ್ಮ ಕೈಯಾಗ ಇರ್ತೈತಿ. ಸಪೋರ್ಟ್ ಮಾಡ್ರಿ, ಸಹಾಯ ಮಾಡ್ರಿ ಅಂತೇಳಿ ಎಲ್ಲರಿಗೆ ಕಳಕಳಿಲಿಂದ ಹೊಸ ಚಾನಲ್ಕ.
ನಾವ್ ಈ ಚಾನಲ್ದಾಗ ಏನೇನ್ ಹಾಕಮ್ಮಿ ವಿಡಿಯೋಗಳು?
ಏನ್ ನಿಮ್ಗೆ ತಿಳಿದಿದ್ದು ಮದ್ವಿದೈತಿ, ಎಲ್ಲ ಅದಾವು, ಏನ್ ಬೇಕಾದ್ರೆ ಹಾಕ್ಬೋದು. ಏ ಅಪ್ಪಾಜಿ, ಏ, ಕೈ ಬಿಡ ಅಪ್ಪಾಜಿ.
ನೋಡ್ರಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದೀವಿ. ನಮ್ಮ ಶಾರಾಮನ ಮನೆ ಉಲು ಆಗೈತಿ ಸದ್ಯಕ್ಕ.
ತಮ್ಮ ಬರ್ತಾನ, ಕಡೆಗೆ ಬಾ.
ನಮ್ಮ ಫಸ್ಟನೇ ಇಂಟ್ರೊಡಕ್ಷನ್ ವಿಡಿಯೋ ರೀ ಇದು ಫ್ರೆಂಡ್ಸ. ಇದು ನಮ್ಮ ಅವ್ವಾರು, ಇದು ನಮ್ಮ ತಂಗಿ ಮಗ, ಇದು ನಮ್ಮ ತಂಗಿ ಮಗ, ಇವ ನನ್ನ ಮಗ. ನಾನು ವಿಡಿಯೋದೊಳಗೆ ನೆಕ್ಸ್ಟ್, ಅವ್ವಾ ಯಾಕಪ್ಪಾಜಿ, ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಬರ್ತೀನಿ ರೀ. ಈ ಗದ್ದಲ್ದಾಗ ಗದ್ದಲ ಅಂತೇಳಿ ಫಸ್ಟ್ನೇ ವಿಡಿಯೋ ನಿಮ್ಗೆಲ್ಲರಿಗೂ ಖುಷಿ ಕೊಡ್ಲಿ ಅಂತೇಳಿ ನಾವು ಶುರು ಮಾಡೀವಿ.
ಅಜ್ಜಿ ಮೊಮ್ಮಕ್ಕಳದು ಗಲಾಟಿ, ಇಷ್ಟೊಂದು ಕಾಮಿಡಿ, ಇಷ್ಟೊಂದು ಕಿರಿಕಿರಿ ನೋಡ್ತಿರಲ್ಲ. ನಮ್ಮ ಓಂಕಾರ್ಲಿಂದ, ನಮ್ಲಿಂದ ಈ ಹೊಸ ಚಾನಲ್ಕ ಹಾಯ್.
ಅಕ್ಕ. ಅಕ್ಕ.
ಅಕ್ಕ ತೊನ್ನೋರ.
ನಮ್ಮ ಮನಿಯೊಳಗ ಮದ್ವಿ ಫಂಕ್ಷನ್ ಐತ್ರಿ. ನಾವೆಲ್ಲ ನೆಕ್ಸ್ಟ್ ಬರುವಂಥ ವಿಡಿಯೋದೊಳಗ ನಮ್ಮ ಚಾನಲ್ದೊಳಗ ನಿಮ್ಗೆ ಕಷ್ಟ ಸುಖ, ಹೆಣ್ಮಕ್ಳ ರೀತಿಯೊಳಗೆ ಹೆಂಗೆ ಜೀವನ ನಡ್ಸೋದು, ಎಲ್ಲ ರೀತಿಯಾದಂಥ ಅಡ್ಗೆಗಳು, ಕರ್ನಾಟಕದ ಪದ್ಧತಿ, ಮಹಾರಾಷ್ಟ್ರ ಪದ್ಧತಿ ಎಲ್ಲನೂ ಈ ಚಾನಲ್ದಾಗೂ ನಾವು ಶೇರ್ ಮಾಡ್ತೀವಿ ರೀ.
ನೋಡ್ರಿ, ಸಪೋರ್ಟ್ ಮಾಡ್ರಿ. ಕರ್ನಾಟಕದಾಗ ನೋಡೋರು, ಮಹಾರಾಷ್ಟ್ರದಾಗ ನೋಡೋರು ಎಲ್ಲರೂ ಸಪೋರ್ಟ್ ಮಾಡ್ರಿ. ಮಹಾರಾಷ್ಟ್ರಾಗ ನೋಡೋ ಮಂದಿನೂ, ये वो नवीन channel है सविता
M.K. Savita.
M.K. Savita का channel आता है, देखना, सपोर्ट करना। सब लोग को मैं हाथ जोड़ के एक बात बोलता है, सब खाली कन्नड़ का खाना खाया सब रहता है, देखना, सपोर्ट करना।
ಧನ್ಯವಾದಗಳು. ಯಾರೆಲ್ಲ ಮೊದಲೇ ಸರಿ ನನ್ನ ಎರಡು ಚಾನಲ್ಗೆ ಹೆಂಗೆ ಸಪೋರ್ಟ್ ಕೊಟ್ಟಿರಿ, ಈ ಚಾನಲ್ಗೂ ಹಂಗೆ ಸಪೋರ್ಟ್ ಕೊಡ್ರಿ.
ಕೊಡ್ರಿ. ಮೈ ಸವಿತಾ ಕಾ ಮಮ್ಮಿ.
ಇದು ನಮ್ಮ ಅವ್ವಾರು ನೋಡ್ರಿ. ನಾವು ನೆಕ್ಸ್ಟ್ ಬರುವಂಥ ವಿಡಿಯೋದೊಳಗೆ ಎಲ್ಲರನ್ನೂ ಮತ್ತೆ ಪರಿಚಯ ಮಾಡಿಕೊಡ್ತೀವಂತ. ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದ.